Hello friends, ನೀವೆಲ್ಲರೂ ನೋಡ್ತಾ ಇದ್ದೀರಾ, ಕನ್ನಡದ ನಟ ದರ್ಶನ್ ಅವರನ್ನು ಕೊಲೆ ಪ್ರಕರಣದಲ್ಲಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಮೊದಲಿಗೆ ನಾಲ್ಕು ಅಪರಾಧಿಗಳು ಹೋಗಿ ಸರೆಂಡರ್ ಆಗಿರ್ತಾರೆ ಹಾಗೂ ನಾವು ಫೈನಾನ್ಸ್ ವಿಷಯಕ್ಕೆ ರೇಣುಕಾಸ್ವಾಮಿಯನ್ನು ಕೊಲೆ ಮಾಡಿದ್ವಿ ಅಂತ ಸುಳ್ಳು ಹೇಳಿರ್ತಾರೆ. ಅವರು ಸರೆಂಡರ್ ಆಗಿದ್ದನ್ನು ಕಂಡು ದಕ್ಷಿಣ ವಿಭಾಗದ ಡಿ ಸಿ ಪಿ ಗಿರೀಶ್ ಅವರಿಗೆ ಡೌಟ್ ಬರುತ್ತೆ ಹಾಗೂ ಅವರು ನಾಲ್ಕು ಜನರನ್ನು ಕೂಡ ಬೇರೆ ಬೇರೆ ಕಡೆ ವಿಚಾರಣೆ ನಡೆಸ್ತಾರೆ. ಆಗ ಎಲ್ಲರೂ ಬೇರೆ ಬೇರೆ ತರಹದ ಹೇಳಿಕೆಯನ್ನು ಕೊಡ್ತಾರೆ. ಅದಾದ ಮೇಲೆ ಡಿ ಸಿ ಪಿ ಅವರಿಗೆ ಕನ್ಫರ್ಮ್ ಆಗುತ್ತೆ ಇಲ್ಲಿ ಬೇರೆ ಏನೋ ನಡೆದಿದೆ ಅಂತ. ಆ ಎಲ್ಲರನ್ನು ಸರಿಯಾಗಿ ಕ್ಲಾಸ್ ತಗೋತಾರೆ. ಆಗ ಅವರು ದರ್ಶನ್ ಅವರ ಹೆಸರನ್ನು ಬಾಯ್ಬಿಡ್ತಾರೆ. ದರ್ಶನ್ ಅವರೇ ಈ ರೀತಿ ಸರೆಂಡರ್ ಆಗೋಕೆ ಹೇಳಿದ್ದು ಅಂತ ಹೇಳ್ಬಿಡ್ತಾರೆ. ಆಗ ಸೀದಾ ದರ್ಶನ್ ಇರುವ ಜಿಮ್ಗೆ ಹೋದ ಪೊಲೀಸ್ ಒಂದೇ ಮಾತನ್ನು ಹೇಳ್ತಾರೆ, ದರ್ಶನ್ ಅವರೇ ಬಂದು ಜೀಪ್ ಹತ್ತಿ ಎಂಬ ಮಾತನ್ನು ಹೇಳ್ತಾರೆ. ಅದಕ್ಕೆ ಒಪ್ಪದ ದರ್ಶನ್ ನಾನು ನನ್ನ ಕಾರಲ್ಲೇ ಬರ್ತೀನಿ ಎಂಬ ಮಾತನ್ನು ಹೇಳ್ತಾರೆ. ಆಗ ಪೊಲೀಸರು ನಕಾರ ಮಾಡದೆ ಈಗ ಜೀಪ್ ಹತ್ತಬೇಕು ಅಂತ ಖಡಕ್ಕಾದ ಮಾತನ್ನು ದರ್ಶನ್ ಅವ್ರಿಗೆ ಹೇಳಿಬಿಡ್ತಾರೆ. ದರ್ಶನ್ ಅವರನ್ನು ಅರೆಸ್ಟ್ ಮಾಡಿದ ಈ ಖಡಕ್ ಪೊಲೀಸ್ ಆಫೀಸರ್ ಯಾರು ಅಂತ ಎಲ್ಲರ ಪ್ರಶ್ನೆ ಆಗಿತ್ತು. ಈಗ ಅದು ಹೊರಗಡೆ ಬರ್ತಾ ಇದೆ. ಅದು ಯಾರ್ಯಾರಪ್ಪ ಅಂದರೆ ಡಿ ಸಿ ಪಿ ಗಿರೀಶ್ ಅವರು ಹಾಗೂ ಎ ಸಿ ಪಿ ಚಂದನ್ ಅವರು. ಅವರನ್ನು ಅರೆಸ್ಟ್ ಮಾಡಿದ ಬಳಿಕ ಹಲವಾರು ಆಮಿಷಗಳನ್ನು ಒಡ್ಡಲಾಗುತ್ತೆ ಹಾಗೂ ಎಷ್ಟೋ ಜನ ಪೊಲಿಟಿಷಿಯನ್ಸ್ ಕೂಡ ಕಾಲ್ ಮಾಡ್ತಾರೆ. ಆದರೆ ಯಾರಿಗೂ ಜಗ್ಗದ ಡಿ ಸಿ ಪಿ ಗಿರೀಶ್ ಅವರು ಖಡಕ್ಕಾಗಿ ಅರೆಸ್ಟ್ ಮಾಡುತ್ತಾರೆ. ಇವರ ಈ ನಡೆಗೆ ಎಲ್ಲ ಕಡೆ ಶಬಾಷ್ಗಿರಿ ಕೇಳಿ ಬರ್ತಾ ಇದೆ. ಈ ಡಿ ಸಿ ಪಿ ಗಿರೀಶ್ ಅವರ ಹಿನ್ನೆಲೆ ನೋಡೋದಾದರೆ ಎರಡು ಸಾವಿರದ ಹನ್ನೊಂದರಲ್ಲಿ ಕೂಡ ಯಡಿಯೂರಪ್ಪ ಅವರನ್ನು ಇದೇ ರೀತಿ ಅರೆಸ್ಟ್ ಮಾಡಿದ್ದರು ಹಾಗೂ ಯಾವುದೇ ಒಂದು ಆಮಿಷಕ್ಕೆ ಬಲಿಯಾಗಿಲ್ಲ. ಇವರು ಈ ಹಿಂದೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೂಡ ಕೆಲಸ ಮಾಡಿದ್ದಾರೆ ಹಾಗೂ ಲೋಕಾಯುಕ್ತದಲ್ಲೂ ಕೂಡ ಇವರದು ಖಡಕ್ ಆಫೀಸರ್ ಎಂಬ ಒಂದು ಹೆಸರನ್ನು ಮಾಡಿ ಬಂದಿದ್ದಾರೆ. ಇನ್ನು ಅವರ ಜೊತೆ ಇದ್ದ ಎ ಸಿ ಪಿ ಚಂದನ್ ಅವರಿಗೂ ಕೂಡ ಎಲ್ಲ ಜನ ಹ್ಯಾಟ್ಸ್ ಆಫ್ ಹೇಳುತ್ತಿದ್ದಾರೆ. ಇವರಿಬ್ಬರನ್ನು ಬಿಟ್ಟು ಅಲ್ಲಿ ಬೇರೆ ಯಾರಾದರೂ ಪೊಲೀಸ್ ಆಫೀಸರ್ ಆಗಿದ್ದರೆ ಈ ರೀತಿಯ ಧೈರ್ಯವನ್ನು ತೋರ್ತಿದ್ರೋ ಇಲ್ವೋ ಅಂತ ಗೊತ್ತಿಲ್ಲ. ಆದರೆ ಇವರಿಬ್ಬರ ಈ ಧೈರ್ಯದ ನಡೆಗೆ ಕರ್ನಾಟಕ ಜನತೆ ತುಂಬಾ ಖುಷಿಪಟ್ಟಿದೆ. ಎ ಸಿ ಪಿ ಚಂದನ್ ಅವರು ಕೂಡ ಈ ಹಿಂದೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸವನ್ನು ಮಾಡಿದ್ದವರು ಹಾಗೂ ಈಗ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಇದೇ ರೀತಿಯ ಹೊಸ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.